ಮೂವರು ಬಂಡ ಬಡ್ಡಿ ಮಕ್ಕಳನ್ನ ಬಗ್ಗಿಸಿ ಹೊಡಿಲೇಬೇಕು. ನಾನು ಒಂದು ಹೆಣ್ಣು ಹುಲಿ ಸಾಕಿದ್ದೇನೆ. ಆ ಹೆಣ್ಣು ಹುಲಿ ಆರ್ಭಟಕ್ಕೆ ಅವರ ಶಿವಲಿಂಗನ ಸಂಸಾರ ಸರ್ವನಾಶ ಆಗಲೇಬೇಕು. Lady tiger Revathi.
ಕಾಡ್ನ್ಯಾಗ ಟೈಗರ್ ಇರ್ತೈತಿ, ನಾಡ್ನ್ಯಾಗ ಟವರ್ ಇರ್ತೈತಿ. ಈ ಲೇಡಿ ಟೈಗರ್ ರೇವತಿ ಎಂಟ್ರಿ ಕೊಟ್ಟ ಅಂದ್ರೆ ಅಲ್ಲಿ ನನ್ನ ಪವರ್ ಇರ್ತೈತಿ.
ನೋಡಿದ್ರೇನೋ ನಾ ಸಾಕಿದ ಹೆಣ್ಣು ಹುಲಿ ಆರ್ಭಟ.
ಅಣ್ಣ, ನೀನ್ ಯಾವುದಕ್ಕೂ ಚಿಂತೆ ಮಾಡಬೇಡ. ಈ ರ್ಯಾಪ ರೇವತಿ ಅಂದ್ರೆ ಅವರ ಮನಸ್ಸಿನ ಫೇಸನ್ನೇ ಚೇಂಜ್ ಮಾಡಿ ಅವರ ಮನೆತನಕ್ಕೆ ಲೋಪ ತಂದು ಅವರ ಮನೆಯನ್ನೇ ಇಂಡಿಯಾ ಮ್ಯಾಪಲ್ಲೇ ಇಲ್ದಾಗ ಮಾಡ್ತೀನಿ.
ಮೆಚ್ಚಿದೆ ರೇವತಿ ನಿನ್ನ ಕೆಚ್ಚದೆ ಧೈರ್ಯವನ್ನು. ರಾಮನ ಸಂಸಾರ ನುಚ್ಚು ನೂರು ಮಾಡುವ ನೀನು ಹೆಣ್ಣು ಹುಲಿನೇ.
ಸಿಲಿಕಾನ್ ಸಿಟಿ ಬೆಂಗಳೂರನ್ನೇ ಗಡಗಡ ನಡಗಿಸಿದ ಈ ಟೈಗರ್ ರೇವತಿಗೆ ಇದೇನ್ ದೊಡ್ಡ ಮ್ಯಾಟ್ರಿ ಅಲ್ಲ.
ರಂಗೇಗೌಡ್ರೆ, ಅವರ ಮನೆಗೆ ಬಾಂಬಿಟ್ಟು ಭಸ್ಮ ಮಾಡೆ.
ರೇವತಿ, ಅವರಿಬ್ಬರ ಅಣ್ಣ ತಮ್ಮಂದಿಗೆ ಪ್ರೀತಿಯ ಪ್ರೇಮ ಕಪಟ ನಾಟಕವನ್ನು ಆಡಿ ಅಣ್ಣ ತಮ್ಮಂದರನ್ನು ಬೇರೆ ಪಡಿಸುವುದೇ ನಿನ್ನ ಗುರಿ.
ಅಣ್ಣ, ಕಾಮಿಡಿ ಮಾಡಿದ್ರೆ ನಗೆ ಬರುತ್ತೆ, ಸಿಗರೇಟ್ ಸೇದಿದ್ರೆ ಹೊಗೆ ಬರುತ್ತೆ. ಈ ಲೇಡಿ ಟೈಗರ್ ರೇವತಿ ಎಂಟ್ರಿ ಕೊಟ್ಟು ಅಂದ್ರೆ ಅಲ್ಲೇ ಹಗೆ ಇರತ್ತೆ.
ನಿನ್ನಂತ ಧೈರ್ಯಶಾಲಿ ಹುಲಿಯನ್ನು ತಂಗಿಯಾಗಿ ಪಡೆದೆ ನಾನೇ ಪುಣ್ಯ. ಶಿವಲಿಂಗನ ಸಂಸಾರ ಬೀದಿ ಪಲ್ಲಿ ಮಾಡುವುದೇ ನನ್ನ ಗುರಿ.
ಪ್ಲಾನ್ ರೆಡಿ ಮಾಡಿ ಬಾಣ ಬಿಟ್ಟು ಆ ಹುಲಿನ ಹೇಗೆ ಬಲೆಗೆ ಕೆಡ್ಕೋಬೇಕು ಅಂತ ನಾ ಪ್ಲಾನ್ ಮಾಡ್ತೀನಿ.